ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಮೀಶೋದಿಂದ ನಾನು ತರಿಸಿರುವಂತಹ ಕೆಲವೊಂದು products ಬಗ್ಗೆ ನಿಮ್ಮ ಮುಂದೆ ಶೇರ್ ಮಾಡ್ಕೊತಾ ಇದ್ದೀನಿ. Let's start the video, ನೋಡೋಣ ಬನ್ನಿ. ನೋಡಿ, ಫಸ್ಟ್ ಪ್ರಾಡಕ್ಟ್ ಬಂದು ಕ್ಯಾಪ್ಸ್ ಮತ್ತು ಸಾಕ್ಸ್ ಎಲ್ಲ ಇದೆ ಇದರಲ್ಲಿ, ಗ್ಲೌಸು ಎಲ್ಲ. ಪ್ಯಾಕಿಂಗ್ ನೋಡಿ ಎಷ್ಟು ಕ್ಯೂಟಾಗಿದೆ. ಪ್ಯಾಕಿಂಗ್ ತುಂಬ ಇಷ್ಟ ಆಯಿತು ನನಗೆ. ಇದು ನನ್ನ ಪಾಪುಗೋಸ್ಕರ ತರಿಸಿರೋದು. ಇಲ್ಲಿ ಮೇಲ್ಗಡೆ ತೋರಿಸ್ತಾ ಇದ್ದೀರಲ್ಲ, ಈ ಥರ 3 ಸೆಟ್ಸ್ ಬರುತ್ತೆ. ಇದರಲ್ಲಿ ನಾನು ಒಂದು ಸೆಟ್ ಮಾತ್ರ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇನ್ನೊಂದೆರಡು ಸೆಟ್ ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಸೊ ಅದಕ್ಕೆ ನೋಡಿ, ಸಾಕ್ಸ್ ಎಷ್ಟು ಚೆನ್ನಾಗಿದೆ ಆ್ಯಂಡ್ ಮತ್ತು ಕ್ಲಾತ್ ಕೂಡ ಅಷ್ಟೇ ಸ್ಮೂತಾಗಿ ಚೆನ್ನಾಗಿದೆ. ಎಕ್ಸ್ಪೆಷಲಿ ನನಗೆ ಪ್ಯಾಕಿಂಗ್ ತುಂಬ ಇಷ್ಟ ಆಯಿತು. ಅಫೋರ್ಡಬಲ್ ಪ್ರೈಸಲ್ಲಿದೆ, ತಗೋಬೋದು. ಚೆನ್ನಾಗಿದೆ, ಕ್ಯೂಟಾಗಿ ಇಷ್ಟ ಆಯಿತು ನನಗೆ ಇದು. ಸೆಕೆಂಡ್ ಪ್ರಾಡಕ್ಟ್ ಬಂದು ಸ್ಲೀಪ್ ವೇರ್. ಇದು ಕೂಡ 3 ಸೆಟ್ ಬಂದಿತ್ತು. ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದರು ಪ್ಯಾಕಿಂಗು. ಮತ್ತು ಇದು ಕಾಟನ್ ಫ್ಯಾಬ್ರಿಕ್ ಆ್ಯಂಡ್ ಸ್ಮೂತಾಗಿತ್ತು. 3 pairs, light pink and white colours. ಮತ್ತು ಕ್ಲಾತ್ ಕೂಡ ತುಂಬ ಸ್ಮೂತಾಗಿತ್ತು, ಕಂಫರ್ಟಬಲ್ ಆಗಿ ಅನಿಸ್ತು. ಇದು ನನಗೆ ತುಂಬ ಇಷ್ಟ ಆಯಿತು. ಥರ್ಡ್ ಪ್ರಾಡಕ್ಟ್ ಬಂದು ಮೆಟರ್ನಿಟಿ ಕುರ್ತಿ. ಈ ಗ್ರೀನ್ ಕಲರ್ದು ಮೇಲ್ಗಡೆ ತೋರಿಸ್ತಿದ್ದೀನಲ್ಲ ಅದು. ಟಾಪ್ ಏನೋ ಚೆನ್ನಾಗಿದೆ, ಕ್ಲಾತ್ ಹೆಂಗೋ ಗೊತ್ತಿಲ್ಲ, ಇನ್ನು ವಾಶ್ ಮಾಡಿದ್ಮೇಲೆ ಹೇಗಾಗುತ್ತೋ. ಒಟ್ಟು ಚೆನ್ನಾಗಿದೆ, ಕೊಡ್ಬೋದು ಅಷ್ಟು ಪ್ರೈಸಿಗೆ. ಮತ್ತು ಫೀಡಿಂಗಿಗೆ ಜಿಪ್ಸ್ ಇದೆ, ಸೈಡ್ಸ್ ಜಿಪ್ಸು. Not bad ಅಂತ ಹೇಳ್ಬೋದು, ತಗೋಬೋದು, ಪರವಾಗಿಲ್ಲ. ಫೋರ್ತ್ ಪ್ರಾಡಕ್ಟ್ ಬಂದು ಈ ಕಾಂಬೋ ಪ್ಯಾಕ್. ಒಂದು ಮಸ್ಕಿಟೋ ಬೆಡ್ ಮತ್ತು ಒಂದು ಬ್ಲ್ಯಾಂಕೆಟು, ಒಂದು ಡ್ರೈ ಶೀಟು. ಇದು ಫಸ್ಟ್ ಒನ್ ಬ್ಲ್ಯಾಂಕೆಟ್, ಇದು ಕೂಡ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿ. ಮತ್ತು ಇದು ಬೆಡ್ಡಿಗೆ ಪಿಲ್ಲೋನೂ ಇದೆ. ಪಿಲ್ಲೋ ನೋಡಿ ಎಷ್ಟು ಕ್ಯೂಟಾಗಿದೆ, ಪಿಲ್ಲೋ ಬಂದಿತ್ತು. ಮತ್ತು ನೆಕ್ಸ್ಟ್ ಇದರಲ್ಲಿ ಶೀಟ್, ಡ್ರೈ ಶೀಟ್ ಕೂಡ ಇತ್ತು. ಇದು ಅಷ್ಟೇ ಚೆನ್ನಾಗಿತ್ತು.
ಚೆನ್ನಾಗಿದೆ ಕ್ವಾಲಿಟಿ. ಇಷ್ಟು ಕಡಿಮೆ ಪ್ರೈಸಲ್ಲಿ ಕೊಡ್ಬೋದು, ಮೂರಕ್ಕೂ ಕೊಡ್ಬೋದು. ನೆಕ್ಸ್ಟ್ ಇದು ಮಸ್ಕಿಟೋ ಬೆಡ್, ತುಂಬ ಕ್ಯೂಟಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಇದು. ನೈಸ್, ಚೆನ್ನಾಗಿದೆ ಇದು. ಆ್ಯಂಡ್ ಫಿಫ್ತ್ ಪ್ರಾಡಕ್ಟ್ ಬಂದು ಈ ಬ್ಲ್ಯಾಂಕೆಟ್. ಇದು ಫ್ಯಾಬ್ರಿಕ್ ಬಂದು ಖಾದಿ ಕಾಟನ್. ಇದು ಖಾದಿ ಕಾಟನ್ ಆಗಿರೋದ್ರಿಂದ ಫ್ಯಾಬ್ರಿಕ್ ಮಾತ್ರ ಚೆನ್ನಾಗಿತ್ತು. ಕ್ವಾಲಿಟಿ ವೈಸ್ ಕ್ವಾಲಿಟಿ ಏನೋ ಚೆನ್ನಾಗಿತ್ತು. ಬಟ್ ಇದರೊಳಗೆ ಏನು ಮಿಸ್ಟೇಕ್ ಅಂದರೆ ಈ ಥರ ದಾರ ಬಂದು ಎಳೆ ಎಳೆಯಾಗಿ ಅದೆಲ್ಲ ಬಿಚ್ಕೊತ ಬರ್ತಾಯಿತ್ತು. ಅದಕ್ಕೆ ನಾನೇನು ಮಾಡಿದೆ, ಅದನ್ನು ಸ್ವಲ್ಪ ಸ್ವಲ್ಪನೇ ತಗೊಂಡು ಈ ಥರ ಗಂಟು ಥರ ಹಾಕ್ಕೊಂಡೆ. ಈ ಥರ ಪ್ರತಿಯೊಂದಕ್ಕೂ ಸ್ವಲ್ಪ ಸ್ವಲ್ಪನೇ ತಗೊಂಡು ಎಲ್ಲನೂ ಹಾಕಬೇಕಾಯ್ತು. ಸಾಕಾಯಿತು ಇಷ್ಟೆಲ್ಲ ಹಾಕೋ ಅಷ್ಟೊತ್ತಿಗೆ. ಎನಿವೇ, ನೋಡಿದ್ರಲ್ಲ, ಈ ಕೆಲವೊಂದು ಪ್ರಾಡಕ್ಟ್ಸ್ ಬಗ್ಗೆ ನನ್ನ ಒಪಿನಿಯನ್ ನಾನು ನಿಮ್ಮೊಂದಿಗೆ ಶೇರ್ ಮಾಡಿಕೊಂಡೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.